25ನೇ ಪರ್ವ, ಪದ್ಮಪುರಾಣ. ಅತಾನಂತರ ಉತ್ತಮವಾದ ಅರಮನೆಯಲ್ಲಿ ರತ್ನಗಳಿಂದ ತುಂಬಿದ ಪ್ರಕಾಶರೂಪಿ ಸರೋವರದ ಮಧ್ಯದಲ್ಲಿರುವ ಅತ್ಯಂತ ಸುಂದರ ಹಾಸಿಗೆಯಲ್ಲಿ ಸುಖವಾಗಿ ಮಲಗಿರುವ ಅಪರಾಜಿತ ರಾಣಿಯು ರಾತ್ರಿಯ ಅಂತಿಮ ಪ್ರಹರದಲ್ಲಿ ಮಹಾಪುರುಷನ ಜನ್ಮವನ್ನು ಸೂಚಿಸುವ ಅತ್ಯಂತ ಆಶ್ಚರ್ಯಕರವಾದ ಕನಸನ್ನು ಕಂಡಳು.
ನಿಮ್ಮ ಮನೆಗೂ ಅನ್ಕೋತೀನಿ.
ಎಲ್ಲ ಮಹಾನ್ ಪುರುಷರು ಬರಬೇಕಾದ್ರೆ ಏನಾರು ಕನಸು. ವಿದ್ಯಾಸಾಗರ್ ಮಹಾರಾಜ ಹುಟ್ಟಬೇಕಾದ್ರೂ ಶ್ರೀಮಂತಿಗೆ ಕನಸು ಬಿದ್ದಿತ್ತಂತೆ. ಇಬ್ಬರು ಚಾರಣ ಮುನಿಗಳು ಭೂಮಿಗೆ ಬಂದ ಹಾಗೆ. ಒಟ್ಟಿನಲ್ಲಿ ಕನಸು ಬರ್ತದೆ, ಆದರೆ ಕನಸನ್ನು ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಮಗಿರ್ಬೇಕು.
ಅವಾಗ ಅರ್ಧ ಮುಂದೆ ಹೋಗ್ಬೇಕಾಗ್ತದೆ.
ಹಾಂ, ಹೌದಾ? ಯಾಕೆ ಕನಸು ಬಿತ್ತು. ಮೊದಲನೇ ಸ್ವಪ್ನದಲ್ಲಿ ಅವಳು ಬಿಳಿ ಆನೆಯನ್ನು ನೋಡಿಲು, ಎರಡನೇ ಸ್ವಪ್ನದಲ್ಲಿ ಸಿಂಹವನ್ನು, ಮೂರನೇ ಕನಸಿನಲ್ಲಿ ಸೂರ್ಯನನ್ನು ಮತ್ತು ನಾಲ್ಕನೇ ಕನಸಿನಲ್ಲಿ ಚಂದ್ರನನ್ನು ನೋಡಿಲು. ಏನೇ ನೋಡಿದಾಳೆ? ಬಿಳಿ ಆನೆ, ಸಿಂಹ, ಸೂರ್ಯ ಮತ್ತು ಚಂದ್ರನನ್ನು ನೋಡಿದಳು. ಇವುಗಳನ್ನು ಕಂಡ ನಂತರ ಅವಳು ಮಂಗಳವಾದ್ಯವನ್ನು ಕೇಳಿ, ಇದು ಈ ಕನಸು ಬಿದ್ದು ಮುಗಿಯುವಷ್ಟೊತ್ತಿಗೆ ಬೆಳಗ್ಗೆ ಸುಪ್ರಭಾತ ಶುರು ಆಯಿತು. ಅಂದರೆ ಬೆಳಗಿನ ಜಾವದಲ್ಲಿ ಕನಸನ್ನು ಕಂಡಿದ್ಲು. ಆಶ್ಚರ್ಯಚಕಿತಳಾದ ಅಪರಾಜಿತಳು ಪ್ರಾತಃಕಾಲೀನ ಶಾರೀರಿಕ ಕ್ರಿಯೆಗಳನ್ನು ಮುಗಿಸಿ ಸೂರ್ಯನು ಚೆನ್ನಾಗಿ ಬೆಳಗತೊಡಗಿದಾಗ ಬಹಳ ವಿನಯದಿಂದ ಪತಿಯ ಬಳಿಗೆ ಬಂದಳು. ಕನಸಿನ ಫಲವನ್ನು ತಿಳಿಯಲು ಅವಳ ಮನಸ್ಸು ಹಾತೊರೆಯುತ್ತಿತ್ತು ಹಾಗೂ ಅನೇಕ ಸಖಿಯರು ಜೊತೆಯಲ್ಲಿದ್ದರು. ಅಲ್ಲಿಗೆ ಹೋಗಿ ಅವಳು ಉತ್ತಮವಾದ ಸಿಂಹಾಸನದಲ್ಲಿ ಕುಳಿತಳು. ಸಂಕೋಚದಿಂದ ಸ್ವಲ್ಪ ಬಾಗಿದ ಶರೀರವುಳ್ಳ ಅಪರಾಜಿತ ಕರಗಳನ್ನು ಜೋಡಿಸಿ ಎಲ್ಲ ಕನಸುಗಳನ್ನು ಕ್ರಮವಾಗಿ ನೋಡಿದಂತೆ ಹೇಳಿದಳು. ಮತ್ತು ಪತಿಯು ಬಹಳ ಸಾವಧಾನ ಚಿತ್ತದಿಂದ ಕೇಳಿದನು. ಅವಳು ಏನೇನು ನೋಡಿದ್ಲು ಅದನ್ನೆಲ್ಲ ಒಂದೊಂದು ಕ್ರಮವಾಗಿ ಹೇಗೆ ನೋಡಿದ್ಲು ಹಾಗೆ ಹೇಳಿದ್ಲು. ಅವನು ಕೂಡ ಕೇಳಿಕೊಂಡು. ಅನಂತರ ಎಲ್ಲ ಜ್ಞಾನವನ್ನು ತಿಳಿದ ವಿದ್ವಾಂಸರ ಮಧ್ಯೆ ವಿರಾಜಮಾನಾಗಿದ್ದ ದಶರಥನು ಸ್ವಪ್ನಗಳ ಫಲವನ್ನು ಹೇಳಿದ. ಅವನು ಹೇಳ್ತಾನೆ, ಹೇ ಕಾಂತೆ, ನಿನಗೆ ಅಂತರಂಗ ಹಾಗೂ ಬಹಿರಂಗ ಸಮಸ್ತ ಶತ್ರುಗಳನ್ನು ನಾಶ ಮಾಡುವ ಉತ್ತಮವಾದ ಪುತ್ರನು ಹುಟ್ಟುವನು. ನಿನಗೆ ಆಶ್ಚರ್ಯವನ್ನು ಉಂಟು ಮಾಡುವನು. ನಿನಗೆ ಆಶ್ಚರ್ಯ ಆಗಬೇಕು ಅಂತಹ ಒಬ್ಬ ಧೀರ ವೀರನಾದಂತಹ ಮಹಾನ್ ಪುರುಷ ನಿನಗೆ ಪುತ್ರನಾಗಿ ಹುಟ್ಟುತ್ತಾನೆ ಅಂತ ಹೇಳಿದಳು. ಪತಿಯ ಮಾತನ್ನು ಕೇಳಿ ಅಪರಾಜಿತ ಪರಮ ಸಂತೋಷ ಹೊಂದಿದಳು. ಅವಳು ಕೈಯಿಂದ ಉದರವನ್ನು ಸ್ಪರ್ಶಿಸಿದಳು ಹಾಗೂ ಅವಳ ಮುಖಕಮಲವು ಕೇಸರದಂತೆ ಮಂದಹಾಸದಿಂದ ಕೆಂಪಾಯಿತು. ಶುಭ ಭಾವನೆಯಿಂದ ಕೂಡಿದ ಅಪರಾಜಿತೆಯು ಬಹಳ ಸಂತೋಷದ ಪತಿಯೊಡನೆ ಜಿನಮಂದಿರದಲ್ಲಿ ಭಗವಂತನಿಗೆ ಮಹಾಪೂಜೆಯನ್ನು ಮಾಡಿದರು. ಅದಾದ ಮೇಲೆ ಪುತ್ರರತ್ನ ಪ್ರಾಪ್ತಿ ಆಗುತ್ತೆ ಅಂತ ಗೊತ್ತಾದ ತಕ್ಷಣ ಹೋಗಿ, ನೀವು ಯಾವುದೇ ಒಳ್ಳೆ ಕೆಲಸ ಮಾಡಬೇಕಂದ್ರೆ ಏನು ಮಾಡ್ತೀರಾ? ಬಸ್ತಿಗೆ ಬಂದು ಪೂಜೆ ಮಾಡಿಸ್ತೀರಲ್ಲ, ಹಂಗೆ ಅವಳು ಹೋಗಿ ಪೂಜೆ ಮಾಡಿದ್ಲು. ಆ ದಿನದಿಂದ ಅವಳ ಕಾಂತಿ ವೃದ್ಧಿಯಾಗಿತ್ತು ಹಾಗೂ ಅವಳ ಮನಸ್ಸು ಮಹಾಪ್ರತಾಪದಿಂದ ಕೂಡಿತು. ಅದರೊಡನೆ ಅವಳು ಅದ್ಭುತ ಶಾಂತಿಯನ್ನು ಪಡೆದಳು. ಆ ನಂತರ ಅನುಪಮ ಸುಂದರಿಯಾದ ಸುಮಿತ್ರಾ ರಾಣಿಯು ಕನಸನ್ನು ಕಂಡಳು. ಅವಳದ್ದಾಯಿತು, ಎರಡನೇ ಕನಸು ಕಂಡಳು. ಅಪರಾಜಿತ ಮೊದಲನೇವಳು, ಅವಳ ಹೊಟ್ಟೆನಲ್ಲಿ ರಾಮ ಬರ್ತಾನೆ. ಎರಡನೇವಳು ಲಕ್ಷ್ಮಣ ಬರಬೇಕಲ್ಲ, ಅವಳು ಕನಸು ಕಂಡ್ಲು. ಇವನು ಚಕ್ರವರ್ತಿಗಿದ್ದಾನೆ, ಅರ್ಧ ಚಕ್ರಿ. ಸ್ವಪ್ನವನ್ನು ಕಂಡು ಅವಳು ಬಹಳ ಆಶ್ಚರ್ಯ ಹೊಂದಿದಳು. ಅವಳ ಶರೀರದಲ್ಲಿ ರೋಮಾಂಚನ ಉಂಟಾಯಿತು. ಅವಳ ಮನಸ್ಸು ನಿರ್ಮಲವಾಯಿತು. ಅವಳ ಕನಸಿನಲ್ಲಿ ಲಕ್ಷ್ಮೀ ಮತ್ತು ಕೀರ್ತಿಯರು ಆದರಪೂರ್ವಕವಾಗಿ ಕಳಶದ ಮುಖದಲ್ಲಿ ಕಮಲವಿಟ್ಟು ಅದರಲ್ಲಿ ಶುಭ್ರವಾದ ನಿರ್ಮಲ ಜಲದಿಂದ ಸಿಂಹಕ್ಕೆ ಅಭಿಷೇಕ ಮಾಡುವುದನ್ನು ಕಂಡಳು.
ಯಾರು? ಲಕ್ಷ್ಮಿ ಮತ್ತು ಕೀರ್ತಿ ಎನ್ನುವಂಥ ದೇವಿಯರು ಕಮಲಾಸನದಲ್ಲಿ ಕುಳಿತಿರುವಂಥ ಲಕ್ಷ್ಮಿಗೆ ಅಭಿಷೇಕ ಮಾಡ್ತಾ ಇರೋದನ್ನು ನೋಡಲು. ನಂತರ ಅವಳು ಎತ್ತರವಾದ ಪರ್ವತದ ಶಿಖರದ ಮೇಲೆ ಸಮುದ್ರ ರೂಪಿ ಮೇಖಲೆಯಿಂದ ಸುಂದರವಾದ ಹಾಗೂ ವಿಶಾಲ ಭೂಮಿಯನ್ನು ನೋಡ್ತಾ ಇದ್ಲು. ಆಮೇಲೆ ಕನಸಿನಲ್ಲಿ ಇನ್ನೇನು ಮಾಡಿದ್ಲು? ಬೆಟ್ಟದ ಮೇಲೆ ಹತ್ತಿ ತುದಿಲಿ ನಿಂತು ವಿಶಾಲ ಸಮುದ್ರದಿಂದ ಕೂಡಿದ ದೊಡ್ಡ ಭೂಮಿಯನ್ನು ನೋಡ್ತಾ ಇದ್ಲು. ಯಾಕೆಂದರೆ ಮೂರು ಖಂಡಗಳ ಅಧಿಪತಿ ಆಗಬೇಕಲ್ಲ. ಇದರ ನಂತರ ಅವಳು ಸೂರ್ಯನಂತೆ ಹೊಳೆಯುತ್ತಿರುವ ಕಿರಣಗಳಿಂದ ನಾನಾ ರತ್ನಗಳಿಂದ ಮಾಡಿದ ತಿರುಗುತ್ತಿರುವ ಸುಂದರವಾದ ಚಕ್ರವನ್ನು ನೋಡಿದ್ಲು. ಚಕ್ರವರ್ತಿ ಆಗ್ತಾನೆ. ಈ ಸ್ವಪ್ನಗಳು ನೋಡಿ ಮಂಗಲ ಪಾಠಕರ ವಾದ್ಯಗಳ ಶಬ್ದವನ್ನು ಕೇಳಿ ಎಚ್ಚರಗೊಂಡರು. ಅಷ್ಟೊತ್ತಿಗೆ ಅದು ಬರೋದೇ ಬೆಳಗಿನ ಜಾವದಲ್ಲಿ. ಎಲ್ಲ ಶುಭ ಕನಸುಗಳು ಕೂಡ ಬೆಳಗಿನ ಜಾವದಲ್ಲೇ ಬರುತ್ತೆ. ಏಕೆ ಉತ್ತರವಾಗಿದ್ದು ಆನಂತರ ಬಹಳ ವಿನಯದಿಂದ ಪ್ರಿಯವಾದ ಮಾತುಗಳಲ್ಲಿ ಪತಿಗೆ ಕಂಡ ಕನಸುಗಳನ್ನು ಹೇಳು. ಇದಕ್ಕೆ ಉತ್ತರವಾದ ದರ್ಶನ ಹೇಳಿದ, ಹೇ ಕಮಲಮುಖಿ, ಹೇ ಪ್ರಿಯೇ, ನಿನಗೆ ಯುಗ ಪ್ರಧಾನನಾದ, ಅಂದರೆ ಆ ಯುಗಕ್ಕೆ ಅವನೇ ಪ್ರಧಾನ, ಅವನೇ ಮುಖ್ಯ ಅಂತ ಶತ್ರುನಾಶಕನಾದ ಮಹಾ ತೇಜಸ್ವಿಯಾದ ಮಗನು ಹುಟ್ಟುತ್ತಾನೆ. ಪತಿಯ ಮಾತಿನ ಸಂತೋಷವನ್ನು ಹೊಂದಿದ ಸುಮಿತ್ರಾ ರಾಣಿಯು ತನ್ನ ಸ್ಥಾನಕ್ಕೆ ಹೊರಟಳು. ಆಗ ಅವಳು ಸಮಸ್ತ ಲೋಕವನ್ನು ತನ್ನ ಕಾಲ ಕೆಳಗೆ ಇರುವ ಹಾಗೆ ಭಾವಿಸಿದ್ಲು. ಯಾಕೆಂದರೆ ಚಕ್ರವರ್ತಿ ಆಗೋನು ಹೊಟ್ಟೆಯಲ್ಲಿದ್ದಾನೆ, ಅವರೆಲ್ಲರೂ ಹಾಗೇನೆ, ಇಡೀ ಭೂಮಿ ನನ್ನ ಕಾಲ ಹತ್ರ ಇದೆ ಅಂತ ಎಲ್ಲರೂ ಅವ್ರಿಗೆ ನಮಸ್ಕಾರ ಮಾಡಬೇಕು, ಅದೇ ಭಾವನೆಯಲ್ಲೇ ಇರ್ತಾರೆ ಅವ್ರು ಚಕ್ರವರ್ತಿಗಳೆಲ್ಲ. ಅವಳೇನು ಅದಕ್ಕೆ ತಾಯಿಗೂ ಏನೋ ಅನ್ನಿಸ್ತಿತ್ತು, ಇಡೀ ಭೂಮಿ ಅವಳ ಕಾಲು ಕೆಳಗಿದೆ ಅಂತ ಅನ್ನಿಸ್ತಿತ್ತು. ಭೂಮಿ ಯಾವತ್ತೂ ಕಾಲು ಕೆಳಗೆ ಇದೆ, ಆದರೆ ಭೂಮಿ ಮೇಲೆ ಇರೋರು ಎಲ್ಲರೂ ಅವಳ ಕಾಲು ಕೆಳಗಿದ್ದ ಹಾಗೆ ಭಾಸ ಆಗ್ತಿತ್ತು. ಆ ನಂತರ ಸಮಯ ಪೂರ್ಣವಾದ ಮೇಲೆ ಪೂರ್ವ ದಿಕ್ಕಿನಲ್ಲಿ ಪೂರ್ಣಚಂದ್ರನು ಹೇಗೆ ಉದಯಿಸುತ್ತಾನೋ ಅದೇ ರೀತಿ ಅಪರಾಜಿತ ರಾಣಿಯು ಕಾಂತಿವಂತನಾದ ಪುತ್ರನಿಗೆ ಜನ್ಮ ನೀಡಿದಳು. ಭಾಗ್ಯವೃದ್ಧಿಯ ಸೂಚನೆಯನ್ನು ನೀಡುವ ಜನರಿಗೆ ರಾಜನು ದಾನ ಮಾಡಲು ಕುಳಿತಿದ್ದನು. ಹೀಗೆ ಛತ್ರ, ಚಾಮರ ಹಾಗೂ ವಸ್ತ್ರವನ್ನು ಬಿಟ್ಟು ಉಳಿದೆಲ್ಲ ವಸ್ತ್ರಗಳನ್ನು ಅವನು ದಾನ ಮಾಡ. ಎಷ್ಟು ಆಸ್ತಿ ಇತ್ತು ಎಲ್ಲವುದನ್ನು ದಾನ ಕೊಟ್ಬಿಟ್ಟ. ತುಂಬ ವೈಭವವಾಗಿ ಸಹೋದರರು ಬಂಧುಗಳು ಸೇರಿ ಆ ಮಗುವಿನ ಜನ್ಮೋತ್ಸವನ ಆಚರಿಸಿದರು. ಜನ್ಮೋತ್ಸವ ಎಷ್ಟು ವೈಭವವಾಗಿತ್ತೆಂದರೆ ಇಡೀ ಪ್ರಪಂಚವೇ ಉನ್ಮತ್ತವಾಯಿತು. ಅಂದರೆ ಇಡೀ ಪ್ರಪಂಚನೇ ಏನು ಉಲ್ಲಾಸಗೊಂಡಿತು. ಮೈಮೇಲೆ ಜ್ಞಾನನೇ ಇಲ್ಲ, ಹಂಗೆ ಕುಣಿತಾ ಇದ್ದಾರೆ. ಮಧ್ಯಾಹ್ನದ ಸೂರ್ಯನಂತೆ ಬಣ್ಣವುಳ್ಳ ಎದೆಯು ಲಕ್ಷ್ಮಿಯ ವಾಸವಾಗಿದ್ದ ಕಮಲದಂತಹ ನೇತ್ರವುಳ್ಳ ಆ ಮಗುವಿಗೆ ತಂದೆ ತಾಯಿಗಳು ಪದ್ಮ ಅಂತ ಹೆಸರನ್ನು ಕೊಟ್ಟರು. ನಂತರ ಭೂಮಿಯ ರತ್ನ ಮೊದಲ ಉತ್ತಮ ವಸ್ತುಗಳನ್ನು ಹೇಗೆ ನೀಡುತ್ತದೋ ಹಾಗೆ ಸುಮಿತ್ರಾ ರಾಣಿಯು ಕೂಡ ಉತ್ತಮ ಕಾಂತಿಯಿಂದ ಕೂಡಿದ ಪುತ್ರನನ್ನು ಜನ್ಮ ಕೊಟ್ಟಳು. ಪದ್ಮನ ಜನ್ಮೋತ್ಸವದ ಅನುಸರಣೆಯನ್ನು ಮಾಡುತ್ತಿರುವಂತೆ ಬಂಧುವರ್ಗದವರು ಆ ಮಗುಗೂ, ಅವನು ಹುಟ್ಟಿದ ಹಾಗೆ ಅವನ ಹಿಂದೆಯೇ ಇವನೂ ಹುಟ್ಟಿದ, ಅವನಿಗೂ ವೈಭವದಿಂದ ಜನ್ಮೋತ್ಸವನ ಆಚರಿಸಿದರು. ಆಗ ಶತ್ರುಗಳ ನಗರಗಳಲ್ಲಿ ಸಂಕಟವನ್ನು ಸೂಚಿಸುವ ಅನೇಕ ಘಟನೆಗಳು.
ಏನಾಯಿತು? ಯಾರ್ಯಾರು ಶತ್ರುಗಳಿದ್ರು ಅಯೋಧ್ಯೆಗೆ ಅವರೆಲ್ಲರೂ ಮನೆಯಲ್ಲಿ, ನಗರದಲ್ಲೆಲ್ಲ ಸಂಕಟ ಸೂಚಕ ಘಟನೆಗಳಾಯಿತು. ಆಗ ಶತ್ರುಗಳ ನಗರದಲ್ಲಿ ಸಂಕಟವನ್ನು ಸೂಚಿಸುವ ಅನೇಕ ಘಟನೆಗಳು ನಡೆಯುವುದು ಮತ್ತು ಬಂಧುಗಳ ನಗರದಲ್ಲಿ ಸಂಪತ್ತಿಗೆ ಸೂಚನೆ ಕೊಡುವ ಸಾವಿರಾರು ಶುಭ ಚಿಹ್ನೆಗಳು ಕಾಣಿತು. ಕೆಲವರಿಗೆ ಮಿತ್ರರಿಗೆಲ್ಲ ಶುಭ ಸೂಚಕ ಘಟನೆಗಳು ನಡೆದರೆ ಶತ್ರುಗಳಲ್ಲಿ ಸಂಕಟ ಸೂಚಕ ಘಟನೆಗಳಿತು. ಉತ್ತಮ ಗಾಢವಾದ ನೀಲಕಮಲದ ಒಳಭಾಗದಂತೆ ಪ್ರಭೆಯುಳ್ಳ ಹೊಳೆವ ನೀರಿನ ಕಾಂತಿಯಿಂದ ಕೂಡಿದ ಅನೇಕ ಶುಭ ಲಕ್ಷಣಗಳಿದ್ದ ಆ ಮಗುವಿಗೆ ತಂದೆ ತಾಯಿಗಳು ಲಕ್ಷ್ಮಣ ಅಂತ ಹೆಸರನ್ನಿಟ್ಟರು. ಆ ಇಬ್ಬರು ಮಕ್ಕಳ ರೂಪ ತುಂಬ ಸುಂದರವಾಗಿತ್ತು. ಅವುಗಳ ತುಟಿಗಳು ಹವಳದಂತೆ ಕೆಂಪಾಗಿತ್ತು. ಅವರ ಸ್ಪರ್ಶ ಬೆಣ್ಣೆಯಂತೆ ಕೋಮಲವಾಗಿತ್ತು. ಜನ್ಮದಿಂದಲೇ ಅವರು ಸುಗಂಧಿತರಾಗಿದ್ದರು. ಅವರ ಶರೀರ, ಪುಣ್ಯವಂತರ ಶರೀರದಿಂದ ದುರ್ಗಂಧ ಬರಲ್ಲ, ಸುಗಂಧನೇ ಬರುತ್ತೆ. ಆಟ ಪಾಠ ಹಾವಭಾವಗಳು ನೋಡಲು ಆನಂದಕರವಾಗಿತ್ತು. ಬಾಲಕ್ರೀಡೆಯನ್ನಾಡುತ್ತಿದ್ದ ಆ ಬಾಲಕರು ಎಲ್ಲರ ಮನಸ್ಸನ್ನು ಆಕರ್ಷಿಸುತ್ತಿದ್ದರು. ಚಂದನದ ಲೇಪವಾದ ನಂತರ ಹಣೆಗೆ ಕುಂಕುಮದ ತಿಲಕವನ್ನು ಇಟ್ಟಾಗ ಅವರು ಸುವರ್ಣ ರಸದಿಂದ ಕೂಡಿದ ರಜಾತಲ ಬೆಳ್ಳಿಯ ಬೆಟ್ಟದ ಹಾಗೆ ಕಾಣಿಸ್ತಾ ಇದ್ದರು. ಅನೇಕ ಜನ್ಮಗಳ ಸಂಸ್ಕಾರದಿಂದ ಬಂದ ಸ್ನೇಹವು ಆ ಇಬ್ಬರು ಬಾಲಕರನ್ನ ಪರಸ್ಪರ ಸ್ನೇಹ ಬಂಧನದಲ್ಲಿ ಬಂಧಿಸಿತು. ಅಂದರೆ ಬಲರಾಮ ಮತ್ತು ನಾರಾಯಣ ಇವರಿಬ್ಬರೂ ಜನ್ಮ ಜನ್ಮದಲ್ಲೂ ಜೊತೆಯಾಗೇ ಬಂದಿರ್ತಾರೆ. ಹಿಂದಿನ ಜನ್ಮದ ಸ್ನೇಹ ಇರುತ್ತೆ ಅವರಿಗೆ. ಅದಕ್ಕೆ ಈ ಜನ್ಮದಲ್ಲೂ ಅವರು ಬಹಳ ಸ್ನೇಹಿತರಿರ್ತಾರೆ. ಯಾವ ಕಾರಣಕ್ಕೂ ಒಬ್ಬರು ಒಬ್ಬರ ಮೇಲೆ ಸಂಶಯ ಪಡಲ್ಲ, ಒಬ್ರೊಬ್ಬರ ಜೊತೆ ಜಗಳ ಕಾಯಿಲ್ಲ, ಬಹಳ ಪ್ರೀತಿಯಿಂದ ಇರ್ತಾರೆ ಕೊನೆವರೆಗೂ. ಆ ಬಾಲಕರ ಲಾಲನ ಪಾಲನೆಯಲ್ಲಿ ಅರಮನೆಯ ಜನರು ತಮ್ಮನ್ನು ಆ ಮಕ್ಕಳನ್ನ ನಿಮ್ಮ ಟೈಮೆಲ್ಲ ಇದರಲ್ಲಿ ಹೋಗ್ತಾ ಬರ್ತಾ ಅನ್ಸಲ್ಲ, ಓ ಅವು ನಕ್ಕು ಠಕ್ಕು ಪಕ್ಕು ಅಂದ್ಕೊಂಡು ಓಡಾಡ್ತಿರ್ತೀರಲ್ಲ, ಹಾಗೆ ಅಲ್ಲಿ ಅರಮನೆಯಲ್ಲಿ ರಾಜ್ಕುಮಾರನ್ನು ಕೇಳಬೇಕಾ, ಅವರು ಕೂಡ ಅದೇ ರೀತಿ ಅಕ್ಕಳು ನಕ್ಕಳು ಅಂತಿರ್ತೀರಲ್ಲ, ಕೇಳಿಸ್ತಾ ಇರುತ್ತೆ ನನಗೆ. ನಾ ಹೊರಗೆ ಬರಲ್ಲ ಅಷ್ಟೇ, ನಾನು ಕೆಲಸ ಮಾಡ್ಕೊಂಡಿರ್ತೀನಿ.
ಜೋರು ನನ್ನ ಮೊಮ್ಮಗ.
ಕೇಳಿಸ್ತಾ ಇರುತ್ತೆ. ಆ ಯಾರ್ಯಾರನ್ನು ಮಾತಾಡಿಸ್ತಿರೋ, ಯಾವ ಮಕ್ಕಳನ್ನು ಮಾತಾಡಿಸ್ತಿರೋ ನಿಮಗೆ ಗೊತ್ತು. ಆದರೆ ಅದೇ ರೀತಿ ನಿಮ್ಮ ಮಕ್ಕಳಿಗೆ ಹಾಗೆ ಅಂತಂದರೆ ಇನ್ನು ರಾಜರ ಮಕ್ಕಳು, ಅಂಥ ಪುಣ್ಯವಂತ ಮಕ್ಕಳು, ಅಷ್ಟೊಂದು ಸುಂದರವಾದ ಮಕ್ಕಳು, ಅವ್ರ ಮನೇಲಿ ಎಲ್ಲ ಆಟ ಆಡಿಸ್ಬೇಕಲ್ಲ. ಮತ್ತೆ ಅವರ ಮಾತನಾಡಿದರೆ ಅಮೃತ ಸುರಿಯುವಂತೆ ಇರ್ತಾ ಇತ್ತು. ಅವ್ರುಗಳು ಮಾತಾಡಿಸಿದ್ರೆ ಹೇಗಿರ್ತಿತ್ತು? ಮಕ್ಕಳು ಮಾತಾಡಿ, ಮನುಷ್ಯರಲ್ಲ, ಆ ಮಕ್ಕಳು ಮಾತಾಡಿದರೆ ಹೇಗಿತ್ತು? ಅಮೃತ ಸುರಿತಿದೆಯೇನೋ ಅನ್ನೋದು. ಅವರು ಯಾರನ್ನೇ ನೋಡಿದರು ಅವರನ್ನು ಸುಖಕರವಾದ ಬೀಸಣಿಕೆಯಿಂದ ಬೀಸಿದ, ಅವ್ರು ನೋಡಿದ್ರೆ ಸಾಕು, ಯಾರೋ ಬೀಸಣಿಗೆ ಬೀಸ್ತಾ ಇದ್ದಾರೇನೋ ಅಂತ ಹೇಳ್ತಾರ. ಒಂದು ಇದಿದೆಯಲ್ಲ ಸರ್ವಜ್ಞನ ಪದನೋ ಇದು ಇಂಥದ್ದು ಇದೆ. ಮಕ್ಕಳಿದ್ದ ಮನೆ ಬಾಳೆ ಎಲೆ ಇದನ್ನು ಬೀಸಿದ ಹಾಗೆ ಅಂತೆಲ್ಲ ಏನೋ ಇದೆಯಲ್ಲ, ಹಾಂ ಹಾಡು ಮರ್ತು ಹೋಗ್ಬಿಟ್ಟಿದೆ ನನಗೆ. ಹಾಗೆ.
ಅವ್ರ ಮಕ್ಕಳು ಅವರನ್ನು ನೋಡಿದ್ರೆ ಸಾಕು,
ಮಕ್ಕಳಿದ್ದ ಮನೆಗೆ ಬೀಸಣಿಕೆ ಯಾಕೆ?
ಯಾಕೆ ಬಿಸಣಿಕೆ ಯಾಕೆ ಅಂತೆಲ್ಲ ಅಂತ ಹೇಳಿದೆ.
ಹಾಂ, ಎಲ್ಲ
ಹಾಗೆ ಇದಾಯಿತು. ಆ ಮಕ್ಕಳನ್ನು ಕರೆದಾಗ ಅವು ಬಳಿ ಬಂದರೆ ಬಡತನವು ದೂರವಾಗ, ಆ ಮಕ್ಕಳು ಕರೆದ ತಕ್ಷಣ ಬಂತು ಅಂದರೆ ಬಡತನ ದೂರ ಆಯಿತು ಅಂತ ಅನ್ನಿಸ್ತಿತ್ತಂತೆ. ಅವರು ತಮ್ಮ ಅನುಕೂಲತೆಯಿಂದ ತಮ್ಮಿಂದ ಆದಷ್ಟು ಎಲ್ಲರ ಹೃದಯವನ್ನು ತೃಪ್ತಗೊಳಿಸ್ತಿದ್ರು. ಮಕ್ಕಳು ಎಲ್ರಿಗೂ ಸಂತೋಷ ಪಡಿಸ್ತಾಯಿದ್ರು. ಅವರನ್ನು ನೋಡಿದ ಪ್ರಸಾದ ಮತ್ತು ಸಂಪದವೆಂಬ ಗುಣಗಳನ್ನು ನೋಡಿದಂತಾಗ್ತಿತ್ತು. ಉತ್ತಮ ರಕ್ಷಕರಿಂದ ಪಾಲಿಸುತ್ತಿದ್ದ ಆ ಮಾಲಕರು ನಗರದಲ್ಲಿ ಎಲ್ಲ ಕಡೆ ಆಟವಾಡ್ತಾಯಿದ್ರು. ಮೊದಲು ವಿಜಯ ಮತ್ತು ತಿರುಪೃಷ್ಠರೆಂಬ ಬಲಭದ್ರ ಹಾಗೂ ನಾರಾಯಣರಾಗಿದ್ದರು. ಅದೇ ರೀತಿ ಇವರಿಬ್ಬರೂ ಕೂಡ ಅವರಂತೆ ಎಲ್ಲ ಸ್ವಭಾವಗಳನ್ನು, ಎಲ್ಲ ಬಲಭದ್ರ ನಾರಾಯಣರದ್ದು ಸ್ವಭಾವ ಒಂದೇ ರೀತಿಯಾಗಿರುತ್ತೆ, ಇವರು ಕೂಡ ಹಾಗೆ ಇದ್ದರು. ಆನಂತರ ಕೇಕೆಯ ರಾಣಿಯು ಕೂಡ ಸುಂದರವಾದ ಮಗುವನ್ನು ಪಡೆದರು. ಆ ಮಹಾಭಾಗ್ಯಶಾಲಿಯಾದ ಮಗುವು ಸಂಸಾರದಲ್ಲಿ ಭರತ ಅನ್ನೋ ಹೆಸರಿನಿಂದ ಪ್ರಖ್ಯಾತನಾದ. ಆಮೇಲೆ ಸುಪ್ರಭಾ ರಾಣಿಯು ಕೂಡ ಸುಂದರವಾದ ಮಗನನ್ನು ಪಡೆದಳು. ಇವನಿಗೆ ಸಂಸಾರದಲ್ಲಿ ಶತ್ರುಘ್ನ ಎಂತ ಹೆಸರನ್ನು ಪಡೆದಳು. ಅಪರಾಜಿತೆಯು ಪದ್ಮನಿಗೆ ಬಲ ಎಂದು ಇನ್ನೊಂದು ಹೆಸರನ್ನಿಟ್ಟಳು. ಮತ್ತು ಸುಮಿತ್ರ ರಾಣಿಯು ಕೂಡ ತನ್ನ ಪ್ರಿಯ ಪುತ್ರನ ಹರಿ ಎಂದು ಕರೆದಳು. ಬಲರಾಮ ಅಂತೀರಲ್ವಾ, ಆಯ್ತು. ಅವಳು ಬಲ ಅಂತ ಹೆಸರಿಟ್ಲು, ಇವಳು ಹರಿ ಅಂತ ಹೆಸರಿಟ್ಲು. ಕೇಕೆಯ ರಾಣಿಯು ಭರತ ಎಂಬ ಹೆಸರು ಸಂಪೂರ್ಣ ಚಕ್ರವರ್ತಿಯಾದ ಭರತನಲ್ಲಿ ಬಂದಿದೆ ಎಂದು ತನ್ನ ಪುತ್ರನ ಅರ್ಧ ಚಕ್ರವರ್ತಿ ಅಂತ ಕರೆದ್ಲು. ಸುಪ್ರಭಾಳು ಕೈಕಾಳ ತನ್ನ ಮಗನಿಗೆ ಚಕ್ರವರ್ತಿ ಹೆಸರನ್ನಿಟ್ಟರು. ಅದನ್ನ ನಾನು ನನ್ನ ಮಗನಿಗೆ ಇದಕ್ಕಿಂತಲೂ ಉತ್ತಮವಾದ ಹೆಸರು ನೀಡುತ್ತೇನೆ ಎಂದು ವಿಚಾರ ಮಾಡಿ ಅವಳು ಅರ್ಹಂತರ ಹೆಸರಿನ ಭಗವಂತರ ಹೆಸರಿನಲ್ಲಿ ಶತ್ರುಘ್ನ ಅಂತ ಹೆಸರಿಟ್ಲು. ಶತ್ರುಘ್ನ ಅನ್ನೋದು ಯಾರ ಹೆಸರು? 1008 ಹೆಸರು ಹೇಳ್ತೀವಲ್ಲ ಸಹಸ್ರನಾಮ, ಶತ್ರುಘ್ನ ಅನ್ನೋದು ಅರಿಹಂತರದ್ದೇ ಹೆಸರು. ಜಗತ್ತಿನ ಜನರಿಗೆ ಸಂತೋಷವನ್ನುಂಟು ಮಾಡುವ ಈ ನಾಲ್ಕು ಬಾಲಕರು ಅತ್ಯಂತ ವಿಶಾಲವಾದ ಸಮುದ್ರದಂತೆ ಗಂಭೀರರು, ಸಮ್ಯಕ್ ನಯಗಳಂತೆ ಅನ್ಯೋನ್ಯ ಪ್ರೀತಿಯುಳ್ಳವರು ಮತ್ತು ದಿಕ್ಕುಗಳಂತೆ ಉದಾರರಾಗಿದ್ದರು. ಈ ಮಕ್ಕಳು ವಿದ್ಯೆ ಕಲಿಯಲು ಯೋಗ್ಯರಾದನ್ನು ಕಂಡು ರಾಜನ್ ದಶರಥನು ಯೋಗ್ಯ ಅಧ್ಯಾಪಕನ ಚಿಂತೆಯಲ್ಲಿ ಯೋಚನೆ, ಯಾರ ಹತ್ರ ಇವ್ರಿಗೆ ಪಾಠ ಕಲಿಸ್ಬೇಕು, ಮಕ್ಕಳು 4 ವರ್ಷ 5 ವರ್ಷ ಆದ್ಮೇಲೆ ಯಾವ ಶಾಲೆಗೆ ಹಾಕಬೇಕು ಅಂತ ಚಿಂತೆ ಮಾಡ್ತೀರಲ್ಲ. ನಮ್ಮ ರೊಕ್ಕ ಇಷ್ಟೇ ಇದೆ, ಆ ಶಾಲೆಗೆ ಹಾಕೋಕ್ಕಾಗಲ್ಲ, ಆ ಶಾಲೆಗೆ ಲಕ್ಷ ಕಟ್ಟಬೇಕು, ಈ ಶಾಲೆಗೆ ಇಷ್ಟು ಕಟ್ಟಬೇಕು, ನಾವು ಎಲ್ಲಿ ಹಾಕೋಣ, ನೀವು ಚಿಂತೆ ಮಾಡಿ. ಹಾಗೆ ಅವನಿಗೂ ಚಿಂತೆ ಆಯ್ತು, ನನ್ನ ಮಕ್ಕಳಿಗೆ ಪಾಠನ ಯಾರು ಕಲಿಸ್ಬೇಕು, ನನ್ನ ಮಕ್ಕಳಿಗೆ ಯಾರು ಗುರು ಆಗಬೇಕು, ಗುರು ಹೇಗಿರಬೇಕು ಅನ್ನೋ ಕಾಂಪಿಲ್ಯವೆಂಬ ಸುಂದರ ನಗರ ಇತ್ತು. ಅಲ್ಲಿ ಶಿಖಿ ಎಂಬ ಬ್ರಾಹ್ಮಣನಿದ್ದ. ಅವನಿಗೆ ಇಶು ಎಂಬ ಸ್ತ್ರೀ ಇದ್ದಳು. ಅವರಿಬ್ಬರಿಗೂ ಐರ ಎಂಬ ಪುತ್ರ ಇದ್ದ. ಅವನು ಅತಿ ಪ್ರೀತಿಯಿಂದ ಅವಿನಯಿಯಾಗಿದ್ದ. ಯಾರು? ಐರ ಅನ್ನುವಂಥ ಮಗ ಬ್ರಾಹ್ಮಣರಿಗೆ ಹುಟ್ಟಿದವನು. ಅವನನ್ನು ಭಾಳ ಪ್ರೀತಿ ಮಾಡಿಬಿಟ್ರು ಚಿಕ್ಕದ್ರಲ್ಲಿ. ಅದರಿಂದ ಅವನು ಅವಿನಯಿ ಆಗಿದ್ದ, ಹೇಳಿದ್ದನ್ನೇನು ಕೇಳ್ತಾ ಇರಲಿಲ್ಲ. ಅವನ ಸ್ವಭಾವವು ಸಾವಿರಾರು ಕಷ್ಟಗಳಿಗೆ ಕಾರಣ. ಅವನ ಸ್ವಭಾವ ಹೇಗಿತ್ತಪ್ಪ ಅಂದರೆ, ಬೆಳಗಾಗೆದ್ರೆ ಬರೀ ಜಗಳ ಗಂಟಲು, ಅಕ್ಕಪಕ್ಕದವ್ರದ್ದು ಕಂಪ್ಲೇಂಟು, ದೂರು, ಸಾವಿರಾರು ಕಷ್ಟಕ್ಕೆ ಕಾರಣ ಆಗಿತ್ತು. ಧನಾರ್ಜನೆ ಮಾಡುವುದು, ವಿದ್ಯೆ ಕಲಿಯುವುದು ಮತ್ತು ಧರ್ಮ ಸಂಚಯ ಈ ಮೂರು ಮನುಷ್ಯನ ಅಧೀನವಾಗಿರುತ್ತೆ.
ಯಾವ್ಯಾವುದು? ಹಣ ಸಂಪಾದನೆ ಮಾಡೋದು, ವಿದ್ಯೆ ಕಲಿಯೋದು ಮತ್ತು ಧರ್ಮ ಸಂಚಯ, ಧರ್ಮವನ್ನು ಪಾಲನೆ ಮಾಡೋದು. ಈ ಮೂರು ಕೂಡ ಮನುಷ್ಯನ ಅಧೀನ. ಮನುಷ್ಯನಿಗೆ ಇಷ್ಟ ಏನಾಗುತ್ತೋ ಅದನ್ನೇ ಮಾಡ್ತಾನೆ, ಅದನ್ನು ಇಷ್ಟ ಇಲ್ಲದನ್ನು ಏನೂ ಮಾಡಲ್ಲ. ಆದರೆ ಇದು ಸಾಮಾನ್ಯವಾಗಿ ವಿದೇಶದಲ್ಲಿಯೇ ಸಾಧ್ಯ ಆಗುತ್ತೆ. ನಮ್ಮ ದೇಶದಲ್ಲಿದ್ದ ಹಾಸ್ಟೆಲ್ ಯಾಕೆ ತೊಗೊಂಡೋಗ್ಬಿಡ್ತೀರಾ? ನಿಮ್ಮ ಮನೆ ಬಿಟ್ಟು ಮನೇಲಿ ಸಾಧ್ಯ ಆಗಲ್ಲ, ಅದಕ್ಕೆ ತೊಗೊಂಡು ಹಾಸ್ಟೆಲ್ ಬಿಡ್ತೀರಾ. ಮನೇಲಿ ಹೇಗೆ ನಿಮ್ಮ ಮೊದಲಿಂದ ಪ್ರೀತಿ ಮಾಡಿಬಿಟ್ಟಿರ್ತೀರಾ, ಆಮೇಲೆ ದೊಡ್ಡವಾದ್ಮೇಲೆ ನೀವು ಹೇಳಿದ್ದು ಕೇಳಲ್ಲ, ಅವ
ಕೇಳಲ್ಲ. ಎಲ್ಲರೂ ಹಂಗೆ.
ಮೊಂಡಾಗಿರುತ್ತವೆ. ಅದಕ್ಕೇ ಏನು ಹೇಳ್ತಾರೆ, ಸಾಮಾನ್ಯವಾಗಿ ವಿದ್ಯಾಭ್ಯಾಸ ವಿದೇಶದಲ್ಲಿಯೇ ಸಾಧ್ಯ ಆಗುತ್ತೆ. ಹೀಗೆ ವಿಚಾರ ಮಾಡಿ ತಂದೆ ತಾಯಿಗಳು ದುಃಖಿಗಳಾಗಿ ಅವನನ್ನು ಮನೆಯಿಂದ ಹೊರಗೆ ಓಡಿಸಿದರು. ಯಾವಾಗ ಹೇಳಿದ ಮಾತು ಕೇಳಲಿಲ್ಲ, ಶಾಲೆಗೆ ಹೋಗ್ತಿರ್ಲಿಲ್ಲ, ಏನು ಮಾಡ್ತಿರ್ಲಿಲ್ಲ, ಅದಕ್ಕೇನು ಮಾಡಿಬಿಟ್ರು, ಮನೆಯಿಂದ ಓಡಿಸ್ಬಿಟ್ರು. ಅವನು ಕೇವಲ ಎರಡು ವಸ್ತ್ರವನ್ನು ತೊಟ್ಟು ಬಹಳ ದುಃಖದಿಂದ ರಾಜಗೃಹ ನಗರಕ್ಕೆ ಬಂದ. ಎರಡು ತೊಟ್ಟು ಅಂದರೆ ಕೆಳಗಡೆ ಒಂದು ಲುಂಗಿ, ಮೇಲೊಂದು ಹೊದಿಕೆ, ಎರಡೇ ಅದು ಹಾಕ್ಕೊಂಡು, ಅಂದರೆ ಉಟ್ಟ ಬಟ್ಟೆಯಲ್ಲಿ ಅವನು ರಾಜಗೃಹಕ್ಕೆ ಬಂದ. ಅಲ್ಲಿ ಒಬ್ಬ ವೈವಸ್ವತನೆಂಬ ವಿದ್ವಾಂಸನಿದ್ದ. ಇವನು ಧನುರ್ವಿದ್ಯಾ ನಿಪುಣನು ಹಾಗೂ ವಿದ್ಯಾರ್ಜನೆಯಲ್ಲಿ ಶ್ರಮವಹಿಸುತ್ತಿರುವ 1000 ಶಿಷ್ಯರೊಂದಿಗೆ ಇದ್ದ. ಆ ವೈವಸ್ವತ ಅನ್ನೋ ಒಂದು ವಿದ್ವಾಂಸ ಹೇಗಿದ್ದ? ಬಿಲ್ಲಿನ ವಿದ್ಯೆಯಲ್ಲಿ ಪ್ರವೀಣನಾಗಿದ್ದ. ಅವನು 1000 ಶಿಷ್ಯರಿದ್ದರು ಅವನಿಗೆ. ಎಷ್ಟು ಜನ ಇದ್ದರು? 1000. ಅಲ್ಲಿಗೆ ಬಂದ. ಐರಾ ಅವರ ಬಳಿ ವಿಧಿಪೂರ್ವಕ ಧನುರ್ವಿದ್ಯೆ ಕಲಿಯಲು ಬಂದ. ಮತ್ತು ಸ್ವಲ್ಪವೇ ಸಮಯದಲ್ಲಿ ಆ 1000 ವಿದ್ಯಾರ್ಥಿಗಳಿಗೆ ಪ್ರಥಮನು, ಅತ್ಯಂತ ನಿಪುಣನಾದ. ಆ 1000 ಮಕ್ಕಳಿಗೆ ಇವನು ಪ್ರಥಮ, ಫಸ್ಟ್, ಕ್ಲಾಸ್ಗೆ ಫಸ್ಟ್, ಪ್ರಮುಖನಾದ ಮತ್ತು ಎಲ್ರಿಗಿಂತ ಬುದ್ಧಿವಂತನ. ರಾಜಗೃಹದ ರಾಜನು ತನ್ನ ಮಕ್ಕಳಿಗಿಂತಲೂ ಹೆಚ್ಚು ನಿಪುಣನನ್ನಾಗಿ ಮಾಡಿದ್ದಾನೆ ಎಂಬ ಒಬ್ಬ ವಿದೇಶಿ ಬಾಲಕನಿಗೆ ವೈವಸ್ವತ ಶಿಕ್ಷಣ ಕೊಟ್ಟಿದ್ದಾನೆ ಅಂತ ತಿಳಿದು ಅತ್ಯಂತ ಕೋಪ. ರಾಜರಿಗೆ ಎಂಥ ಕೋಪ ಇರುತ್ತೆ ಅಂದರೆ, ಅವ್ರಿಗೇನು ಯಾರನ್ನು ಹೇಳ್ತಾರೆ ಆ ಉಪಾಧ್ಯಾಯರು, ಯಾರು ಟೀಚರ್ ಇರ್ತಾರೆ ಅವರು, ಅವರ ಮಕ್ಕಳಿಗೆ ಮಾತ್ರ ಚೆನ್ನಾಗಿ ಕಲಿಸೋದು, ಮಿಕ್ಕವ್ರಿಗೆ ಕಲಿಸೋ ಹಾಗಿಲ್ಲ. ಆದರೆ ಇಲ್ಲೇನಾಗ್ಬಿಟ್ಟಿದೆ, ವೈವಸ್ವತ ಇವನು ಐರಾ ಹೊರದೇಶದವನಿದ್ದಾನೆ, ಆ ಊರಿನವನಲ್ಲ, ರಾಜ್ಕುಮಾರನೂ ಅಲ್ಲ, ಅಂಥವನಿಗೆ ಚೆನ್ನಾಗಿ ಕಲಿಸಿದ್ದಾನೆ, ಅಂಥವ್ನು ಫಸ್ಟ್ ಬಂದಿದ್ದಾನೆ, ಇವರು ನನ್ನ ಮಕ್ಕಳಿಗೆ ಸರಿಯಾಗಿ ಕಲಿಸ್ಲಿಲ್ಲ ಅಂಥೇಳಿ ಸಿಟ್ಟು ಬಂದಿತ್ತು ವೈವಸ್ವತನ ಮೇಲೆ. ರಾಜನು ಸಿಟ್ಟಾಗಿದ್ದಾನೆ ಎಂದು ತಿಳಿದು ಅಸ್ತ್ರವಿದ್ಯೆಯ ಪ್ರವೀಣನಾದ ಗುರು ವೈವಸ್ವತನ ಐರನಿಗೆ ರಾಜನ ಮುಂದೆ ಏನೂ ತಿಳಿಯದನಂತೆ ಇರು ಎಂದು ಹೇಳಿಕೊಟ್ಟ. ಎಲ್ಲ ರಾಜನ ಮುಂದೆ ತಮ್ಮ ತಮ್ಮ ಶಸ್ತ್ರವಿದ್ಯೆಯ ಇದನ್ನು ತೋರಿಸ್ಬೇಕು, ಇದನ್ನು ಮಾಡಬೇಕು. ಆದರೆ ಅವನೇನು ಹೇಳ್ತಾನೆ, ರಾಜನ ಮುಂದೆ ನಿಂಗೇನೂ ಗೊತ್ತಿಲ್ಲ ಅನ್ನೋ ಹಾಗಿರು, ನಿನ್ನ ಕೈ ಚಳಕ ತೋರಿಸ್ಬೇಡ ಅಂತ ಹೇಳ್ತಾನೆ. ಆನಂತರ ರಾಜನು, ನಾನು ನಿಮ್ಮನ್ನು ಪರೀಕ್ಷಿಸುತ್ತೇನೆ, ನೀವು ಎಷ್ಟು ಕಲಿತಿದ್ದೀರಿ ಎಂದು ನೋಡೋಣ ಎಂದು ಆ ಶಿಷ್ಯರನ್ನು ವೈವಸ್ವತನನ್ನು ಸಭೆಗೆ ಕರೆಸಿದ ಆ ಹುಡುಗನ ಜೊತೆ. ನಂತರ ರಾಜನು ಎಲ್ಲ ಶಿಷ್ಯರು ಕ್ರಮವಾಗಿ ಬಾಣ ಪ್ರಯೋಗ ಮಾಡಿ ತೋರಿಸಲು ಹೇಳಿದನು ಮತ್ತು ಎಲ್ಲರೂ ತಮ್ಮ ಶಕ್ತಿಗನುಸಾರವಾಗಿ ಗುರಿಯನ್ನು ಸಾಧಿಸಿದರು. ಕೊನೆಯಲ್ಲಿ ಐರನಿಂದಲೂ ಬಾಣ ಪ್ರಯೋಗ ಮಾಡಿಸಿದನು. ಅವನು ರಾಜನು ಇವನನ್ನು ಮೂರ್ಖನೆಂದು ತಿಳಿಯುವಂತೆ ಬಾಣ ಪ್ರಯೋಗ ಮಾಡಿದನು.
ಎಲ್ಲಿ ಹೊಡಿಬೇಕಿತ್ತು ಅಲ್ಲಿ ಹೊಡಿಲೇ ಇಲ್ಲ, ಎತ್ಲಾಗೋ ಬಿಟ್ಬಿಟ್ಟ. ಅಂದರೆ ಏ ಮೂರ್ಖ ಇದ್ದಾನೆ ಇವನು, ಎಲ್ಲರೂ ಹೊಗಳ್ತಾ ಇದ್ರೆ ಎಂತಾನೆ ಅಂತ ಹೇಳಿ ಇದು ಮಾಡಿ. ಇದರಿಂದ ರಾಜನು ಅವನನ್ನು ಮೂರ್ಖನೆಂದು ತಿಳಿದನು. ರಾಜನಿಗೆ ಇದರಿಂದ ಜನರಾಡಿದ ಮತ್ತು ಸುಳ್ಳೆಂದು ತಿಳಿಯಿತು. ಆಗ ಅಸ್ತ್ರಾಚಾರ್ಯರಿಗೆ ಸನ್ಮಾನ ಮಾಡಿ ಕುಳಿತನು. ಅಂದರೆ ಯಾರು ಕಲಿಸಿದ್ರೋ ಬಿಲ್ಲುವಿದ್ಯೆನ ಅವರಿಗೆ ಸನ್ಮಾನ ಮಾಡ್ದ. ಮತ್ತು ಅವನು ತನ್ನ ಶಿಷ್ಯ ಮಂಡಳಿಯನ್ನು ತನ್ನ ಮನೆಗೆ ಹೊರಟೋದ. ಸನ್ಮಾನ ಆದಮೇಲೆ ಹೊರಟೋದ. ಐರ ಗುರುವಿನ ಅನುಮತಿಯಿಂದ ಅವನ ಮಗಳನ್ನು ಮದುವೆ ಮಾಡಿಕೊಂಡು ಆ ರಾತ್ರಿ ಅಲ್ಲಿಯೇ ಅಲ್ಲಿಂದ ಓಡ್ ಹೋದ. ಅಲ್ಲಿರೋ ಹಂಗಿಲ್ಲ, ಯಾಕೆ ನೀವು ಮೂರ್ಖ ಅನ್ನುವಂಥ ಅಲ್ಲಿ ಪ್ರಸಿದ್ಧಿಯಾದ. ಮತ್ತು ದಶರಥ ರಾಜನ ರಾಜಧಾನಿ ಅಯೋಧ್ಯ ನಗರಕ್ಕೆ ಬಂದ. ರಾಜಗೃಹದಿಂದ ಎಲ್ಲಿಗೆ ಬಂದ? ಅಯೋಧ್ಯೆ. ಅಲ್ಲಿ ಅವನು ದಶರಥ ಮಹಾರಾಜನಿಗೆ ತನ್ನ ಕೌಶಲವನ್ನು ತೋರಿಸಿದನು, ತನ್ನ ಶಕ್ತಿಯನ್ನು ತೋರಿಸ್ದ. ಮತ್ತು ರಾಜನ ಸಂತೋಷಪಟ್ಟು ಅವನಿಗೆ ತನ್ನ ಮಕ್ಕಳನ್ನು ಒಪ್ಪಿಸ್ದ. ವೈವಸ್ವತ ಅನ್ನುವಂಥ ವಿದ್ವಾಂಸನಿಂದ ಈ ಮಕ್ಕಳಿಗೆ ಪಾಠ. ಹೇಗೆ ನಿರ್ಮಲ ಸರೋವರದಲ್ಲಿ ಪ್ರತಿಬಿಂಬಿತವಾದ ಚಂದ್ರನ ಬಿಂಬ ವಿಸ್ತಾರವನ್ನು ಹೊಂದುತ್ತದೆ, ಹಾಗೆ ಆ ಶಿಷ್ಯರು ಜನರಲ್ಲಿದ್ದ ಕೌಶಲದಲ್ಲಿ ಪ್ರತಿಬಿಂಬಿತವಾಗಿ ವೃದ್ಧಿಯನ್ನು ಹೊಂದಿದರು. ಐರಾ, ನೀವು ಪಾತ್ರೆಯಲ್ಲಿ ನೀರಿಟ್ಟಿದ್ದೀರಾ, ಚಂದ್ರ ಮೇಲೆ ಬಂದ ಅಂದರೆ ಆ ನೀರೊಳಗೆ ಚಂದ್ರ ಹರಡ್ಕೊಂಡು ಹಾಗೆ ಕಾಣ್ತಾನಲ್ಲ, ಹಾಗೆ ಇವರದ್ದು ಶಕ್ತಿ ಕೂಡ ಬುದ್ಧಿ ಎಲ್ಲದು ಹೆಚ್ಚಾಯಿತು. ಇದಲ್ಲದೆ ಇನ್ನೂ ಅನೇಕ ವಿದ್ಯೆಗಳನ್ನು ಕಲಿಯಲು ಉತ್ತಮ ಗುರುಗಳು ದೊರೆತಿದ್ದರಿಂದ ಎಲ್ಲ ವಿದ್ಯೆಗಳು ಅವರಲ್ಲಿ ಮುಚ್ಚಳ ತೆರೆದ ಕರಂಡಕದಲ್ಲಿ ರತ್ನವು ಹೊಳೆಯುವಂತೆ ಅವರಲ್ಲಿ ಪ್ರಕಾಶ ಆಯಿತು. ಮುಚ್ಚಳ ತೆಗೆದಿಟ್ಟಿದ್ದೀರಾ ಅಂತ ಪೆಟ್ಟಿಗೆ ಇದೆ, ಆ ಪೆಟ್ಟಿಗೆಯಲ್ಲಿ ಇಟ್ಟಿರೋದೆಲ್ಲ ಪಳಪಳ ಹೊಳಿತಾ ಇರುತ್ತಲ್ಲ ವಸ್ತುಗಳು, ಹಾಗೆ ಇವರಲ್ಲಿ ಎಲ್ಲರಲ್ಲೂ ಕೂಡ ಎಲ್ಲ ವಿದ್ಯೆಗಳು ಅಂದರೆ ಎಲ್ಲ ವಿದ್ಯೆನಲ್ಲೂ ಅವರು ಪ್ರವೀಣರಾದರು. ಮಕ್ಕಳ ನಯ ವಿನಯ ಮತ್ತು ಉದಾರ ಸ್ವಭಾವವನ್ನು ಕಂಡು ರಾಜ ದಶರಥನು ಮಕ್ಕಳ ಸರ್ವಶಾಸ್ತ್ರ ವಿಷಯದಲ್ಲಿ ಗಳಿಸಿದ ಅತಿಶಯವಾದ ಪರಿಪೂರ್ಣತೆಯನ್ನು ಕಂಡು ಬಹಳ ಸಂತೋಷ. ಎಲ್ರಿಗೂ ಬಹಳ, ಏಕೆಂದರೆ ಅವರು ಒಂದು ವಿದ್ಯೆ ಅಲ್ಲ, ಎಲ್ಲ ವಿದ್ಯೆನೂ ಕಲಿತರು. ಅವರೆಲ್ಲರೂ ಗುಣವಂತರಾಗಿದ್ದರು, ವಿದ್ಯಾಸಂಪನ್ನರಾಗಿದ್ದರು ಹಾಗೂ ದಾನಶೂರರೂ ಆಗಿದ್ದರು. ಆದ್ದರಿಂದ ಅವರ ಎಲ್ಲ ಗುರುಗಳನ್ನು ಸನ್ಮಾನ ಮಾಡಿ ಅವರು ಇಚ್ಛಿಸಿದುದಕ್ಕಿಂತ ಹೆಚ್ಚು ಸಂಪತ್ತನ್ನು ನೀಡಿದ. ಗೌತಮ ಸ್ವಾಮಿಗಳು ಹೇಳ್ತಾರೆ, ಹೇ ರಾಜನ್, ಕೆಲವರಿಗೆ ದೊರೆತ ಅಲ್ಪಜ್ಞಾನವು ಪರಿಪೂರ್ಣತೆಯನ್ನು ನೋಡಿದೆ. ಕೆಲವರಿಗೆ ಒಂದು ಸ್ವಲ್ಪ ಹೇಳ್ಕೊಟ್ರು ಸಾಕು, ಅವ್ರು ಮಿಕ್ಕಿದ್ದನ್ನೆಲ್ಲ ಅವರೇ ಕಲ್ತ್ಕೊಂಡ್ಬಿಡ್ತಾರೆ. ಹಾಗೆ ಇನ್ನು ಕೆಲವರಲ್ಲಿ ಅದೆಷ್ಟು ಎಷ್ಟೇ ಇದು ಮಾಡಿರೋ ಕರ್ಮ ಪ್ರಭಾವ ಕೆಲವರಲ್ಲಿ ಅದು ಹೇಳ್ಕೊಟ್ಟಷ್ಟು ಉಳಿಯಲ್ಲ, ವೃದ್ಧಿ ಆಗೋದಿಲ್ಲ. ಎಷ್ಟು ಹೇಳ್ಕೊಟ್ಟಿರೋ ಅಷ್ಟು ಉಳಿಯಲ್ಲ. ಕೆಲವರು ಸಾಮಾನ್ಯರಾದರೆ ಇನ್ನು ಕೆಲವರು ಅಜ್ಞಾನಿಯಾಗಿ ಉಳಿತಾರೆ. ಇದು ಸರಿಯೇ ಇದೆ, ಏಕೆಂದರೆ ಸೂರ್ಯನ ಕಿರಣವು ಸ್ಫಟಿಕಗಿರಿಯ ದಡವನ್ನು ಸ್ಪರ್ಶಿಸಿ ವಿಸ್ತಾರಗೊಳ್ಳುತ್ತೆ. ಅಂದರೆ ಸ್ಫಟಿಕ ಮಣಿಯ ಮೇಲೆ ಬಿದ್ದ ಸೂರ್ಯನ ಕಿರಣ ದ್ವಿಗುಣ ಆಗುತ್ತೆ. ಹೊಳಿ ಮುತ್ತು ರತ್ನಗಳ ಮೇಲೆ ಬಿತ್ತು ಅಂದರೆ ಅದರ ಪ್ರಕಾಶ ಇನ್ನೂ ಜಾಸ್ತಿ ಆಗುತ್ತೆ. ಕೆಲವು ಕಡೆ ಅದರ ಪ್ರಕಾಶ ಅಷ್ಟೇ ಇರುತ್ತೆ, ಹಾಗೂ ಅಂಧಕಾರ ಇರೋ ಜಾಗದಲ್ಲಿ ಅದರ ಪ್ರಕಾಶ ತಾಕೋದೇ ಇಲ್ಲ. ಈ ರೀತಿಯಾಗಿ ಆರ್ಷ ಎಂಬ ಪ್ರಸಿದ್ಧವಾದ ರವಿಸೇನಾಚಾರ್ಯರು ಹೇಳಿರುವ ಪದ್ಮಚರಿತೆಯಲ್ಲಿ ರಾಮಾದಿ ನಾಲ್ಕು ಜನ ಸಹೋದರ ಜನನದ ಕಥೆಯನ್ನು ಹೇಳುವ 25ನೇ ಪರ್ವ ಸಮಾಪ್ತವಾಗಿದೆ. ಜೈ ಬೋಲು ಜಿನವಾಣಿ ಮಾತಾ.